ಫೇಸ್ಬುಕ್ನಲ್ಲಿ ಪರಿಚಯವಾಗಿದ್ದ ಫ್ರೆಂಡ್ ಆತ. ಹಾಯ್ ಬಾಯ್ ಅಂತ ಶುರುವಾದ ಅವರ ಸ್ನೇಹದಲ್ಲಿ ಆತ್ಮೀಯ ಸಲುಗೆ ಬೆಳೆದಿತ್ತು. ಈ ವೇಳೆ ಜೊತೆಯಲ್ಲಿ ತೆಗೆದುಕೊಂಡಿದ್ದ ಫೋಟೋಗಳನ್ನ ಇಟ್ಕೊಂಡು ಕ್ರಿಮಿ ಕೊಡಬಾರದ ಕಾಟ ಕೊಟ್ಟಿದ್ದಾನೆ.
ಕೈಯಲ್ಲೊಂದು ಖಡ್ಗ, ಕೊರಳಲ್ಲೊಂದು ಚೈನ್, ಕಣ್ಣು ಕುಕ್ಕೋ ರೀತಿ ಚಿನ್ನ ಹಾಕೊಂಡು ಬಿಲ್ಡಪ್ ಕೊಡ್ತಿರೋ ಇವನು Giri ಅಲಿಯಾಸ್ Shoot Giri. ಇದೇ Giri ಮಹಿಳೆಗೆ ಧಮ್ಕಿ ಹಾಕಿ ತಲೆಮರೆಸಿಕೊಂಡಿದ್ದಾನೆ. ಫೇಸ್ಬುಕ್ನಲ್ಲಿ ಪರಿಚಯ, ಬಳಿಕ ಫ್ರೆಂಡ್ಶಿಪ್. ಹಣ ಕೊಟ್ಟ ಮಹಿಳೆಯನ್ನೇ Black Mail ಮಾಡ್ತಿದ್ದ ಕ್ರಿಮಿ. Shoot Giri ಜೊತೆ ಫೋಸ್ ಕೊಡ್ತಿರೋ ಇವನು ಸ್ವರೂಪ್. ಸುಂಕದಕಟ್ಟೆಯ ಸ್ವರೂಪ್ಗೆ ಫೇಸ್ಬುಕ್ನಲ್ಲಿ ಮಹಿಳೆಯೊಬ್ಬಳ ಪರಿಚಯವಾಗಿತ್ತು. ಇಬ್ಬರ ನಡುವೆ ಆತ್ಮೀಯ ಸಲುಗೆ ಬೆಳೆದಿತ್ತು. ಬಳಿಕ ಈ ಸ್ವರೂಪ ಮಹಿಳೆಯ ಒಂದಷ್ಟು ವೈಯಕ್ತಿಕ ಫೋಟೋ ಇಟ್ಕೊಂಡು Black Mail ಮಾಡಿದ್ದಾನೆ. ಎಂಟು ಲಕ್ಷಕ್ಕೂ ಅಧಿಕ ಹಣವನ್ನ ಪಡೆದಿದ್ದಾನೆ. ಆದರೆ ಮಹಿಳೆ ಹಣ ವಾಪಸ್ ಕೇಳಿದಾಗ ಗೆಳೆಯನಾದ ಇದೇ Shoot Giri ಮೂಲಕ ಬೆದರಿಕೆ ಹಾಕಿಸಿದ್ದಾನೆ. ಅವನು ಕೊಟ್ಟಷ್ಟು ಹಣ ತೆಗೆದುಕೊಳ್ಬೇಕು ಅಂತ ಸೆಟಲ್ಮೆಂಟ್ ಮಾಡಲು ಹೋಗಿದ್ನಂತೆ. ಹೀಗಾಗಿ ಮಹಿಳೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ.
ಸ್ವರೂಪ್ ಅಂತ ಒಬ್ಬ ಹುಡುಗನ ಜೊತೆಗೆ ಆ, ಒಂದು ರಿಲೇಶನ್ಶಿಪ್ ಇರುತ್ತೆ. ಆಕೆಯ ಖಾಸಗಿ ಪ ಚಿತ್ರಗಳನ್ನೆಲ್ಲ ಇಟ್ಕೊಂಡು Black Mail ಮಾಡ್ತಾ ಇದ್ದ ಅನ್ನೋದು ಆ, ಆಕೆಯ ಕಂಪ್ಲೇಂಟಲ್ಲಿ ಅವಳು ನಮೂದಿಸಿದ ನಮೂದಿಸಿದ್ದಾಳೆ. ಆತ ಈಕೆ ಹತ್ರ ಎಲ್ಲ ಥರದ ಉಪಯೋಗ ಪಡ್ಕೊಂಡು ಆಕೆ ಹತ್ರ ಆ, ಮದುವೆ ಆಗ್ತೀನಂತ ಹೇಳಿ ಆಕೆನ ಆಕೆ ಹತ್ರ ಒಂದು ಎಂಟು ಲಕ್ಷ ರೂಪಾಯಿನ ಆಕೆ ಆಕೆಯಿಂದ ತಗೊಂಡು ಒಬ್ಬ Giri ಅಂತ ಹೇಳಿ ಆತನ ಆತ ಇವರ ಇಬ್ಬರ ಮಧ್ಯೆ ಏನೋ ಮಧ್ಯಸ್ಥಿಕೆ ಮಧ್ಯಸ್ಥಿಕೆ ವಹಿಸಿದ್ದ ಅಂತ ತಿಳಿದು ಬಂದಿದೆ. ಈಗ ತನಿಖೆ ಮಾಡ್ತಾ ಇದೀವಿ. ಆ ಆರೋಪಿನ ನಾವು ಹುಡುಕ್ತಾ ಇದೀವಿ.
ಕಾಮಾಕ್ಷಿಪಾಳ್ಯ ಪೊಲೀಸರು Shoot Giri ಹಾಗೂ ಸ್ವರೂಪ್ ಪತ್ತೆಗೆ ಬಲೆ ಬೀಸಿದ್ದಾರೆ. ಫೇಸ್ಬುಕ್ ಫ್ರೆಂಡ್ ಅಂತ ಹಣ ಕೊಟ್ಟ ತಪ್ಪಿಗೆ ಮಹಿಳೆ ಈಗ ಪರದಾಡ್ತಿದ್ದಾಳೆ. Rachappaji Naik, T V nine, Bengaluru.